The film was good because of the sound. And that man sitting right next to me here was the main instrumental person for the technical brilliance, sound brilliance of Aptamitra. So ಅದೇ ಥರ ಈ ಸಿನಿಮಾದಲ್ಲಿ ಇವರು ಮಲಯಾಳಿ ರಸೂಲ್ ಪುಣ್ಕೊಟ್ಟಿ ಅಥವಾ ಪೂಕೊಟ್ಟಿ ಅಥವಾ ಹೋಗಿ ಮಾಡಿಸ್ಕೊಂಡ್ಬಂದರು. ಅವಿನ ನಮಸ್ಕಾರ ಸರ್. ಸೊ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ನಾನು ಇನ್ನೂ ಫುಲ್ ಫೈನಲ್ ಪಿಕ್ಚರ್ ನೋಡಿಲ್ಲ. ಇವತ್ತು ಹೋಗ್ಬೇಕಾಗಿತ್ತು, 4:30 ಆಟ ಕ್ಯಾನ್ಸಲ್ ಮಾಡಿಸ್ದ. ಸೊ ಇವತ್ತು ರಾತ್ರಿ 10:30 ಆಟ ಹೋಗ್ತಾ ಇದ್ದೀನಿ. My sincere request to all is, ಇವತ್ತು ಒಂದು ಒಳ್ಳೆ ಕನ್ನಡ ಸಿನಿಮಾ ಆಗತ್ತೆ ತುಂಬ ಕಷ್ಟ ಆಗ್ತಾಯಿದೆ. ಕನ್ನಡ ಸಿನಿಮಾಗಳು ಥಿಯೇಟ್ರ್ನಲ್ಲಿ ಅಷ್ಟು ಜಾಸ್ತಿ ಇದಿಲ್ಲ. ಸೊ ಎಲ್ಲಿ ಯಾಕಂದರೆ ಒಂದು ತಪ್ಪು ನಮ್ಮದು ನಿರ್ಮಾಪಕರು, ನಾವು we are not giving good cinema continuously. ನಾವು ಜನರಿಗೆ ಒಂದು ಹ್ಯಾಬಿಟ್ ಮಾಡಿಸ್ಬೇಕು, ಒಂದು ಒಳ್ಳೆ cinema, Kannada cinema, whether it is 80s, 70s ಅದು good period of Kannada cinema, ವರ್ಷಕ್ಕೆ 10-15 ದೊಡ್ಡ ಸಿನಿಮಾಗಳು ಬರೋದು, ಒಳ್ಳೆ ಸಿನಿಮಾಗಳು ಬರೋದು, ಕನ್ನಡಿಗರು ಕಂಟಿನ್ಯೂಸ್ ಆಗಿ ಕನ್ನಡ ಸಿನಿಮಾ ನೋಡೋದು, ಅದು ಅವ್ರಿಗೆ ಅಭ್ಯಾಸ. ಎವ್ರಿ ಶುಕ್ರವಾರ ಒಂದು ಒಳ್ಳೆ ಸಿನಿಮಾ ಬರುತ್ತೆ, ನೋಡೋಣ, ತಿಂಗಳಿಗೆ 2 ಸಿನಿಮಾ 3 ಸಿನಿಮಾ ನೋಡೋರು. ಆದರೆ ಇವತ್ತು ಆ್ಯಸ್ ಎ ಪ್ರೊಡ್ಯೂಸರ್ ನಾವು ಕಂಟಿನ್ಯೂಸ್ ಒಳ್ಳೆ ಸಿನಿಮಾಗಳು ಕೊಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ 6 ತಿಂಗಳಿಗೆ, ವರ್ಷಕ್ಕೆ 2 ಇಲ್ಲ ವರ್ಷಕ್ಕೆ 3 ಒಳ್ಳೆ ಸಿನಿಮಾ ಕೊಡ್ತಾ ಇದ್ದೀವಿ. ಬಟ್ ಎಗೇನ್ ಎಲ್ಲ ಸಿನಿಮಾ KGF ಆಗಲ್ಲ, ಎಲ್ಲ ಸಿನಿಮಾ ಕಾಂತಾರ ಆಗಲ್ಲ. ನಾನು ಲೈಫಲ್ಲಿ ಒಂದೇ ಆಪ್ತಮಿತ್ರ ಕೊಟ್ಟಿದ್ದು, ಅದಾದಮೇಲೆ ಬೇರೆ ಆಪ್ತಮಿತ್ರ ಮತ್ತೆ ಕೊಡೋಕ್ಕಾಗಿಲ್ಲ, ಆಯಿತಾ? ಸೊ ಒಂದೊಂದು ಸಿನಿಮಾ ಒಂದೊಂದು ರೇಂಜಲ್ಲಿ ಒಂದು ಡಿಫ್ರೆಂಟ್ ಕೊಡ್ತೀವಿ ನಾವು. ನಿರ್ಮಾಪಕರಾಗಲಿ, ನಿರ್ದೇಶಕರಾಗಲಿ, ಇಲ್ಲ ನಟರಾಗಲಿ, ನಾವೆಲ್ಲರೂ ಎಲ್ಲ ಸಿನಿಮಾ ವ್ಯತ್ಯಾಸವಾಗಿ ಡಿಫ್ರೆಂಟಾಗಿ ರಿಪೀಟ್ ಆಗಬಾರ್ದು, ಆಡಿಯನ್ಸ್ಗೆ ಡಿಫ್ರೆಂಟಾಗಿ ಕೊಡಬೇಕು ಅಂತ ಪ್ರಯತ್ನ ಪಡ್ತೀವಿ. ಅಂಥ ಪ್ರಯತ್ನದಲ್ಲಿ ನಮಗೆ ನಿಮ್ಮ media ಸಪೋರ್ಟ್ ಅನ್ನೋದು ತುಂಬ ತುಂಬ ಮುಖ್ಯ. ಅದು ಇಂದ ಇವತ್ತು ಈ ಮಾರ್ಕೆಟಿಂಗ್ ಅಂತ ಏನಿದೆ, ಇವತ್ತು ಸಿನಿಮಾ ಮಾಡೋದಕ್ಕಿಂತ marketing has become the biggest thing. ಯಾಕಂದರೆ ಜನರಿಗೆ ಸಿನಿಮಾ ಮುಂಚೆ ಆದ ಸಿನಿಮಾ ಒಂದೇ ಇದ್ದಿದ್ದು ನೋಡೋಕ್ಕೆ, ಇವತ್ತು ಎಂಟರ್ಟೈನ್ಮೆಂಟ್ ಅಂದರೆ there lot of options. So cinema has become like first priority ಇಲ್ಲ ಈಗ. ಸಿನಿಮಾ 4, 5, 6, 7ನೇ ಪ್ರಯಾರಿಟಿಲಿದೆ. ಮತ್ತೆ ಆ ಪ್ರಯಾರಿಟಿ ಮೇಲೆ ಬರಬೇಕು ಅಂದರೆ ನಮಗೆ ನಿಮ್ಮ ಸಪೋರ್ಟ್ 100% ಬೇಕು. Without you we cannot. At the same time don't make media too much commercial. ನಾವು ತುಂಬ ವೀಕ್ ಆಗಿಬಿಟ್ಟಿದ್ದೀವಿ. Producers have become very weak when it comes to Kannada cinema industry. We are not having sales. ಮತ್ತೆ ಹಳೆ ಕಾಲದ ಥರ ಥಿಯೇಟ್ರಲ್ಲಿ ಬಂದು ಜನರು ನೋಡಿದ್ರೇ ಪ್ರೊಡ್ಯೂಸರ್ಗೆ success, cinema success, not OTT, not satellite. ಅದೆಲ್ಲ ಮುಂಚಿನ ಥರ. ಮುಂಚೆ ಟಿವಿಗೆ ಯಾವಾಗ ಬರೋದು, 2 ವರ್ಷ 3 ವರ್ಷ ಆಮೇಲೆ ಟಿವಿ ನೋಡ್ತಾ ಇದ್ವಿ ನಾವು.
ಬಟ್ ಎಲ್ಲರೂ ಥಿಯೇಟ್ರ್ ಬಂದು ನೋಡಿದ್ರೆ ಸಕ್ಸಸ್. ಅದೇ ಥರ ಇವತ್ತು ಎಲ್ಲ ಕನ್ನಡ ಸಿನಿಮಾ ಥಿಯೇಟ್ರಲ್ಲಿ ಓಡಿದ್ರೇ ಸಕ್ಸಸ್. ಸೊ ಅದಕ್ಕೆ ನೀವೆಲ್ಲರೂ ನಮ್ಮ ಸಹಕಾರ ಮಾಡಬೇಕು. ಒಂದು ಒಳ್ಳೆ ಉತ್ತಮ ಸಿನಿಮಾ ಬಂದಿದೆ, ಇದನ್ನು ಇನ್ನೂ ಚೆನ್ನಾಗಿ ರೀಚ್ ಮಾಡಿಸ್ರಿ. I want your ಇದು personal request, not because it is my friend's film, it's a Kannada cinema. Kannada ಚಿತ್ರರಂಗ ಉಳಿದ್ರೆ, ಜನರು ಬಂದು ಕನ್ನಡ ಸಿನಿಮಾ ನೋಡಿದ್ರೆ ನಾವೆಲ್ಲ ಈ ಥರ ಮತ್ತೆ ಬರ್ತೀವಿ, ಮತ್ತೆ ನಮ್ಮ ಥರ ಎಲ್ಲರೂ ಬರ್ತೀವಿ. We are all there. So ನೀವು ಸಪೋರ್ಟ್ ಕೊಟ್ಟರೆ ನಾವು ಉಳಿಯೋಕ್ಕೆ ಸಾಧ್ಯ. So my sincere request, support us. Good film God has given us. ಇದನ್ನು ಎಷ್ಟು ರೀಚ್ ಮಾಡ್ಸೋಕ್ಕಾಗತ್ತೆ, will try to reach. And I want to congratulate the director and this hero, who I always say most simple hero, most wonderful person to work with. ಯಾವ ಥರವಾದ ಇಲ್ಲದೆ very humble and very dedicate, sincere person. ಈ ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಇದು. ಯಾಕಂದರೆ ಈ ಸಿನಿಮಾ ಫಸ್ಟ್ ಶೆಡ್ಯೂಲಿಂದ they had problems, nothing went right. ಪಾಪ ಉತ್ತರಾಖಂಡ್ಗೆ ಹೋದರು, ಅಲ್ಲಿ ಫುಲ್ಲು ಸ್ನೋ, ಶೂಟಿಂಗ್ ಮಾಡೋಕ್ಕಾಗಲಿಲ್ಲ, ಅಲ್ಲಿಂದ ಬಂದರು. So it took time. ಇವತ್ತು ಇಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂದರೆ ಒಂದು ದೇವ್ರ ಕೃಪೆ, ದೊಡ್ಡವರ ಆಶೀರ್ವಾದ. ಸೊ ಒಳ್ಳೆ ಸಿನಿಮಾ ಆಗಿದೆ. ಸೊ ಎಲ್ಲ ಎಂಟೈರ್ ಟೀಮ್ ಎಲ್ಲರಿಗೂ ನನ್ನ ಒಂದು ಅಭಿನಂದನೆಗಳು and all the best. Thank you for giving us a good cinema.